ರಿಟೈರ್ ಆಗಿ ಮಾತಾಡೋಂಗಿಲ್ಲ.
ಆದರೂ ಕೂಡ ಹೇಳ್ಬೇಕಂತ ಅನಿಸುತ್ತೆ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಗೌರ್ಮೆಂಟ್ ಸ್ಕೂಲು, ಐದರಿಂದ SLC government school, PUC government, degree government, MA government, LLB private. Government school ಇಲ್ದಿರೋ ಕಾರಣಕ್ಕಾಗಿ ಪ್ರೈವೇಟು. ಓಕೆ, ಯಾಕೆ ಇದನ್ನು ಹೇಳ್ಬೇಕಂತ ಅನಿಸ್ತಂದರೆ, ನಾನು ಎಲ್ಲ ಕೂಡ ಗೌರ್ಮೆಂಟ್ ಸ್ಕೂಲು ಕಾಲೇಜಲ್ಲೇ ಓದಿದ್ದು. ಸೆಂಟ್ರಲ್ ಗೌರ್ಮೆಂಟಿನ 2021ರಲ್ಲಿ ಸೌತ್ ಬೆಸ್ಟ್ ಅಡ್ವೊಕೇಟ್ ಅಂತ ಕೊಟ್ಟಿದ್ದಾರೆ ನನಗೆ. ಸೌತ್ ಅಂದರೆ ಇಂಡಿಯಾದಲ್ಲಿ, ಸೌತ್ ಇಂಡಿಯಾದಲ್ಲಿ ಬೆಸ್ಟ್ ಅಡ್ವೊಕೇಟ್ ಅಂತ. ನಾನು ಓದಿದ್ದಲ್ಲಿ ಗೌರ್ಮೆಂಟ್ ಸ್ಕೂಲು ಕಾಲೇಜಲ್ಲಿ. ಸೊ ಹಂಗಾಗಿ ನಮಗೆ ತುಂಬ ಅವಕಾಶ ಇರುತ್ತೆ. ನೋಡಿ, ಇದು ಈ ಸ್ಕೂಲು 25 ಎಕರೆ ಇದೆ, ಹೌದಾ? ಪ್ರೈವೇಟ್ ಸ್ಕೂಲಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ, 10 ಎಕರೆ ಇದ್ದರೆ ಹೇಳಿ, ನಿಮ್ಮ ಗಮನಕ್ಕಿದ್ರೆ ಇದೆಯಾ? ಇಲ್ಲ. ಹಂಗಾದ್ರೆ ದೊಡ್ಡವ್ರು ಯಾರು? ನಾವ ಅವರ? ಮತ್ತೆ ನಮ್ಗೆ ಯಾಕೆ ನೆಗೆಟಿವ್ ಆಗಿ ಮಾತಾಡ್ತಾರೆ? ಬೇಡ. ದೇವರಾಜ್ ಸರ್ ಇದ್ದಾರೆ ಇಲ್ಲಿ, ಅಥವಾ ಇನ್ನೊಬ್ರು CRP ಆಗಿದ್ದವ್ರು ಇದ್ದಾರೆ. ಗೌರ್ಮೆಂಟ್ ಎಕ್ಸಾಮ್ ಮಾಡಿದ್ರೆ ಯಾರು ಪಾಸ್ ಆಗೋದು? ಗೌರ್ಮೆಂಟ್ ಟೀಚರ್ಸು, ಗೌರ್ಮೆಂಟ್ ಮಕ್ಕಳೇ ಪಾಸ್ ಆಗೋದು. ಈ ಸರಿ ಟಾಪರ್ಸ್ ಯಾರು SLCನಲ್ಲಿ? ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ, ಮೊರಾರ್ಜಿ ಸ್ಕೂಲ್ ಮಗಳು. ಹೌದಾ? ತಿಳ್ಕೋಬೇಕು ನೀವು ಇದನ್ನೆಲ್ಲ ಕೂಡ. ಯಾಕೆ ನಾನು ಈ ಉದಾಹರಣೆಗಳು ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳ ಮುಖ್ಯವಾಗಿ ನಮಗೆ ಓದೋದಕ್ಕೆ ಅವಕಾಶ ಇಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ. ನಮಗೆ ತುಂಬಾ ಅವಕಾಶಗಳಿದ್ದಾವೆ. ಈಗ ನಿಮ್ಮ ಜವಾಬ್ದಾರಿ ಯಾರ್ದು? ಯಾರ್ದು ಅಲ್ಲ, ಗೌರ್ಮೆಂಟ್ದು. ನಿಮ್ಮ ಜವಾಬ್ದಾರಿ ಯಾರ್ದು? ನೀವು ಓದಬೇಕು, ನಿಮಗೆ ಮೆಟೀರಿಯಲ್ ಕೊಡಬೇಕು, ನಿಮ್ಗೆ ಏನೇ ಫೀಸ್ ಕಟ್ಟಬೇಕು ಅಥವಾ ಹಾಸ್ಟೆಲ್ ಉಳ್ಕೊಳ್ಬೇಕು, ಅದು ನಿಮ್ಮ ಕೈಯಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಬಸ್ ಚಾರ್ಜ್ ಕೊಡಬೇಕು, ಊಟ ಕೊಡಬೇಕು, ನಿಮಗೆ ಬಟ್ಟೆ ಕೊಡಬೇಕು. ಇವೆಲ್ಲ ಜವಾಬ್ದಾರಿ ಸಂವಿಧಾನದಲ್ಲಿದೆ. ಎಂದ್ರಲ್ಲಿದೆ? ಸಂವಿಧಾನದಲ್ಲಿದೆ. ನಿಮ್ಮ ಮನೆಯಾಗ ಯಾರ್ದಾದ್ರು, ಯಾರ ಮನೆಗಾದ್ರೂ ಸಂವಿಧಾನ ಪುಸ್ತಕ ಆಯ್ತಾ? ಇಷ್ಟೆಲ್ಲ ಸೌಕರ್ಯ ಕೊಟ್ಟಿರುವಂತ ಸಂವಿಧಾನದಲ್ಲೇ ಸಂವಿಧಾನ ಮಾತ್ರ ಗೊತ್ತಿಲ್ಲ.
ಎಲ್ಲರೂ ಕೂಡ ಸಂವಿಧಾನವನ್ನ ಇಟ್ಕೊಳ್ಬೇಕು. ಅದರಲ್ಲಿ ಏನು ಹೇಳುತ್ತೆ, ಎಲ್ಲೆಲ್ಲಿ ಏನೇನು ಹೇಳುತ್ತೆ ಅಂತ ತಿಳ್ಕೊಳ್ಬೇಕು. ನಿಮಗೆ ಫೀಸ್ ಕಟ್ಟಕ್ಕಾಗಲಿಲ್ಲ, ಎಲ್ಲಿ ಅವಕಾಶ ಇದೆ ಫೀಸ್ ಕಟ್ಟಕ್ಕೆ? ಯಾರ ಹತ್ರ ದುಡ್ಡು ಕೊಡ್ತಾರೆ? ಯಾರ್ಯಾರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿದ್ಯಾ? ಈಗ ನಿಮ್ಗೆ ಫೀಸ್ ಕಟ್ಟಕ್ ಆಗಲ್ಲ ಅನ್ಕೊಳ್ಳೋಣ. ನನಗೂ ಫೀಸ್ ಕಟ್ಟಕ್ ಆಗ್ಲಿಲ್ಲ. ನಾನು SLC ಬಿಟ್ಟ ಮೇಲೆ ನಮ್ಮ ಮನೆಯಾಗ ಅಮೌಂಟೇ ತಗೊಂಡಿಲ್ಲ ನಾನು. PUC government fees, degree government fees, LLB ಕೂಡ ಪ್ರತಿ ವರ್ಷ 10-10 ಸಾವಿರ ಪಂಚಾಯತಿನಾಗ ತಗೊಂಡಿದ್ದೀನಿ. LLB ಮುಗಿಸಿದ ಮೇಲೆ ನಾನು ಕಂಪ್ಯೂಟರ್ ಕೊಡಿ ಅಂತ 10,000 ತಗೊಂಡಿದ್ದೀನಿ. ಅಂದರೆ ನೀವು ಓಡಾಡ್ತಾ ಇರ್ತೀರ ಗ್ರಾಮ ಪಂಚಾಯತಿಗಳಲ್ಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಏನೇನು ಖರ್ಚು ಮಾಡಿದ್ದೀವಿ ಅಂತ. ನಾವು ಇದು ನಮ್ದಲ್ಲ ಆಫೀಸು ಅಂತ ಮುಂದಕ್ಕೆ ಹೋಗ್ಬಿಡ್ತೀವಿ. ಇಲ್ಲ, ಗ್ರಾಮ ಪಂಚಾಯತಿಗಳಲ್ಲಿ ಏನೇನು ಫೆಸಿಲಿಟೀಸ್ ಇದ್ದಾವೆ, ತಾಲೂಕ್ ಪಂಚಾಯತಿನಲ್ಲಿ ಏನೇನು ಫೆಸಿಲಿಟೀಸ್ಗಳಿದ್ದಾವೆ. ನೀವು 75% ತೆಗೆದ್ರೆ ನಿಮಗೆ ಫ್ರೀ ಕಂಪ್ಯೂಟರ್ ಕೊಡ್ತಾರೆ, ಗೌರ್ಮೆಂಟು ಫೀಸ್ ಕೊಡ್ತಾರೆ. ಆಯಿತು, SLC ಒಳ್ಳೆ ಟಾಪರ್ಸ್ ಆದರೆ ಪ್ರೈವೇಟ್ ಕಾಲೇಜವರು ನಿಮಗೆ ಎಲ್ಲ ಫೀಸು ಕೊಟ್ಟು ಬನ್ರಿ ನಮ್ಮ ಕಾಲೇಜ್ಗೆ ಅಂತಾರೆ. ಯಾಕಂದ್ರೆ ನಿಮ್ಮ ಫೋಟೋ ಬೋರ್ಡ್ಗಳಲ್ಲಿ ಹಾಕ್ಕೊಂತಾರೆ ಅವರು, ವೆಬ್ಸೈಟ್ಗಳಲ್ಲಿ ಹಾಕ್ಕೊಂತಾರೆ. ಹಂಗಿದ್ದಾಗ ನಾವೇನ್ ಮಾಡಬೇಕು? ಮಾರ್ಕ್ಸ್ ಚೆನ್ನಾಗಿ ತೆಗಿಬೇಕು. ಆಯ್ತು, ಒಂದು ಸಿಂಪಲ್ ಆಗಿ ನಾನು ನಿಮಗೆ ಕ್ವಶನ್ ಕೇಳ್ತೀನಿ. ನಿಮ್ಮ ಮನೆಗಳಲ್ಲಿ ರಾತ್ರಿ ಮಲಗಿದ್ದು ಕತ್ಲಿರುತ್ತೆ, ಎದ್ದು ನೀವು ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲೇ ಹೋಗ್ತೀರಾ? ಕತ್ಲಿದ್ರು ಕೂಡ ರಾಂಗ್ ಆಗಿ ಹೋಗ್ತೀರಾ? ಕರೆಂಟ್ ಹಾಕ್ಬೇಕು, ಕತ್ಲಿದ್ರು ಕೂಡ ನಿಮ್ ಕೈ ಅಲ್ಲೇ ಹೋಗುತ್ತಾ, ಬೇರೆ ಕಡೆ ಎಲ್ಲಾದ್ರೂ ಮಿಸ್ಪ್ಲೇಸ್ಗೆ ಹೋಗುತ್ತಾ? ಯಾಕೆ? ರೂಢಿ ಆಗಿರುತ್ತೆ. ಇದು ಪುಸ್ತಕ ಇದು, ಹೌದಾ? ಒಂದು ನೋಟ್ ಪುಸ್ತಕ ಅದು. ಇದರಲ್ಲಿ ಒಂದು 50 ಪೇಜ್ ಇದೆ. ಬುಕ್ಸ್ ಅಲ್ಲಿ ಒಂದು 50 ಪೇಜ್ ಇದೆ. 50 ಪೇಜ್ನ ಮೇಷ್ಟ್ರು ಯಾಕೆ ಪಾಠ ಮಾಡಬೇಕು? ನಿಮ್ಗೆ ಅಕ್ಷರ ಬರುತ್ತೆ, ಓದಕ್ಕೆ ಅನಾಲಿಸಿಸ್ ಮಾಡಕ್ ನಿಮ್ಗೆ ಗೊತ್ತಿರುತ್ತೆ, ಮ್ಯಾಥ್ಸು ಓದ್ಬೇಕು, ಅವ್ರು ಹೇಳ್ಕೊಡ್ಬೇಕು, ಗೊತ್ತಿಲ್ಲ. ಅದು ಕೂಡ ಗುಣಾಕಾರ ಭಾಗಾಕಾರ ಆ ಥರದ್ದು ಕಲ್ತ್ಕೊಂಡ್ಬಿಟ್ರೆ ಅದು ಆ ಮೆಥಡು ಸ್ವಲ್ಪ ಕಷ್ಟ ಇರ್ಬೋದೇನೋ. ಅದನ್ನ ಮ್ಯಾಥ್ಸ್ ಅವ್ರು ಪಾಠ ಮಾಡೋದು. ಬೇರೆ ಸಬ್ಜೆಕ್ಟ್ ಯಾಕೆ ಮಾಡಬೇಕು? ನೀವೇ ಎಕ್ಸ್ಪಿರಿಮೆಂಟ್ ಮಾಡಬೇಕು. ಒಂದು 50 ಪೇಜ್ನ 2 ದಿನ ಸಾಕು ಓದಕ್ಕೆ. 50 ಪೇಜು ನಮ್ಗೆ, ನನ್ನಂಥವ್ರಿಗೆ 1.5 ಅವರ್ ಸಾಕು ಓದಕ್ಕೆ. ಓದ್ಬಿಟ್ಟು ಬಿಟ್ಬಿಡಿ, ಅದ್ರಲ್ಲಿ ಏನಿದೆ ಆಮೇಲೆ ನಾವು ನೋಡ್ಕೊಳ್ಳೋಣ. ನಾಳೆ ಇನ್ನೊಂದ್ಸರಿ ಓದಿ.
ಎಕ್ಸಾಮ್ ಬರೋಷ್ಟೊಳಗಡೆ ಮಿನಿಮಮ್ 50ರಿಂದ 60 ಸರಿ ಪುಸ್ತಕ ಓದ್ಬೋದು. ಅದನ್ನೇ ರೂಢಿ ಅನ್ನೋದು. ನೀವು ಲೈಟ್ ಸ್ವಿಚ್ನ ಎಷ್ಟು ಸರಿ ಹಾಕ್ತಿರೋ ನಿಮ್ಗೆ ಲೆಕ್ಕ ಇಟ್ಕೊಂಡಿದ್ದೀರಾ? ಇರಲ್ಲ. ಆದರೆ ನಮಗೆ ಕಣ್ಮುಚ್ಚಿ ನಾವು ಕತ್ಲಲ್ಲಿದ್ರೂ ಕೂಡ ನಾವು ಎಲ್ಲೆಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀವ, ನಮ್ಮ ಮೂಲೆ ಮನೆಗೆ ಹೋದ್ರೂ ಕೂಡ ನಾವು ಅಡುಗೆ ಕತ್ಲಿರುತ್ತೆ, ನಾವು ಎಲ್ಲೆಲ್ಲಿ ಏನೇನಿರುತ್ತೆ ನಮ್ಗೆ ನೆನಪಿರುತ್ತೆ. ಅದೇ ರೀತಿ ಪುಸ್ತಕದಲ್ಲಿ ಎಷ್ಟು ಪಾಠ ಇರುತ್ತೆ, ಒಂದು ಪಾಠ ಆದ್ಮೇಲೆ ಒಂದು ಪಾಠ, ಒಂದು ಪಾಠ ಆದ್ಮೇಲೆ ಒಂದು. ನೀವು ಪರಿವಿಡಿ ಗಟ್ ಮಾಡಿಬಿಟ್ರೆ ಮಿನಿಮಮ್ 10 ಮಾರ್ಕ್ಸ್. ಯಾರು ಯಾರು ಪಾಠ ಯಾವುದು ಯಾರು ಬರ್ದಿದ್ದಾರೆ ಒಂದೊಂದು ಮಾರ್ಕ್ಸ್ ಇರುತ್ತಲ್ಲ, 10 ಮಾರ್ಕ್ಸ್ ಅಂತೂ ಪಕ್ಕ ಬರುತ್ತೆ. ಹಂಗಿದ್ದಾಗ ನಾನು ನಿಮ್ಗೆ ಹೇಳೋಂಥದ್ದು, ನೀವು ಯಾವ ವ್ಯಕ್ತಿಗೂ ಕೂಡ ಕಡಿಮೆ ಇಲ್ಲ, ನೀವೆಲ್ಲನೂ ಕೂಡ ಸ್ಟಾರ್ಸ್. ನಾನು ಅದು ನೋಡ್ತಾ ಇದ್ದೆ ಅಲ್ಲಿ ನೋಡಿ, ಏನೇನು ಅವಾರ್ಡ್ ಬಂದಿದೆ ನಿಮ್ಮ ಸ್ಕೂಲ್ಗೆ ಅಲ್ವಾ? ಹಂಗಾಗಿ ನೀವೆಲ್ಲರೂ ಕೂಡ ದೊಡ್ಡ ದೊಡ್ಡ, ಇಲ್ಲಿ ಯಾರ್ಯಾರು ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದೀರೋ, ಯಾರ್ಯಾರು ಸ್ಟಾರ್ಸ್ ಇದ್ದೀರೋ, ಏನೇನು ಆಗ್ಬೇಕಂತ ನೀವು ಅನ್ಕೊಂಡಿದ್ದೀರೋ, ಎಲ್ಲರೂ ಕೂಡ ಆಗೋದಾದ್ರೆ ನೀವು ಓದಬೇಕು. ಅಂಬೇಡ್ಕರ್ ಅವರ ಮಗ ಡೆತ್ ಆಗಿದ್ರು ಕೂಡ ಅವರು ಫಾರಿನಲ್ಲಿ ಕುತ್ಕೊಂಡು ಅಂಬೇಡ್ಕರ್ ಓದಿದ್ದಾರೆ. ಅವ್ರ ಮಗ ಡೆತ್ ಆದರೂ ಕೂಡ ಓದಿದ್ದಾರೆ. ಇಂಗ್ಲೆಂಡಲ್ಲಿ ಓದ್ತಾ ಇದ್ದಾಗ ಅಂಬೇಡ್ಕರ್ ಅವರು ಅವ್ರಿಗೆ 25 ರೂಪಾಯಿ ಮಹಾರಾಜರು ಸ್ಟಾಪ್ ಮಾಡ್ತಾರೆ ಸ್ಕಾಲರ್ಶಿಪ್ಪು. ವಾಪಸ್ ಬಂದು ಮುಂಬೈಯಲ್ಲಿ ಎಕನಾಮಿಕ್ಸ್ ಲೆಕ್ಚರರ್ ಆಗಿ ಪಾಠ ಮಾಡಿ ಮತ್ತೆ 4 ವರ್ಷ ಕೂಡಿಟ್ಟ ಅಮೌಂಟು ರಿಟರ್ನ್ ಹೋಗಿ ಮತ್ತೆ ಓದಿದ್ದಾರೆ. ಓದೋದು ನಿಲ್ಲಿಸಬಾರ್ದು. SLCನಲ್ಲಿ ಫೇಲ್ ಆಗಿದ್ದೀವಿ ಅಂದಿದ ತಕ್ಷಣ ಅದೇನು ದೊಡ್ಡ ವಿಷಯ ಅನ್ಕೋಬೇಡಿ, ಅರ್ಥ ಆಯ್ತಲ್ಲ? ಕುವೆಂಪುನೇ ಡಿಗ್ರಿನಲ್ಲಿ ಫೇಲ್ ಆಗಿದ್ದಾರೆ. ಅಂಬೇಡ್ಕರ್ ಅಂತವರು ಓದ್ದಿರ ನಿಲ್ಲಿಸ್ಬಿಟ್ಟು ವಾಪಸ್ ಬಂದು ಮತ್ತೆ ಹೋಗಿ ಓದಿದ್ದಾರೆ. ಇದುವರೆಗೂ ಏನಾಗಿದೆಯೋ ಡ್ರಾಪ್ ಮಾಡಿ, ಇವತ್ತಿಂದ ಅಕ್ಷರ ಕಲಿಯೋದಕ್ಕೆ ಶುರು ಮಾಡಿ. ನೆಕ್ಸ್ಟ್ ನಾವು ಎಕ್ಸಾಮ್ಗೆ ಆರು ಸಬ್ಜೆಕ್ಟ್ ಇದ್ದಾವೆ. 6 ಸಬ್ಜೆಕ್ಟಲ್ಲಿ ಮೋರ್ ದೆನ್ 80% ತೆಗೆದ್ರೆ ನಮಗೂ ಸಂತೋಷ, ನಿಮ್ಗೆ ಹೇಳ್ಕೊಟ್ಟಂಥ ಶಿಕ್ಷಕರಿಗೂ ಕೂಡ ಸಂತೋಷ ಆಗುತ್ತೆ. ನೀವು ಇಷ್ಟು ಜನ ಏನು ನಾವು ಇನ್ನೊಂದು ಭರವಸೆಯನ್ನು ಕೊಡೋದಾದರೆ, ನಾವು ಯಾರಿಗೆ ಆ ಥರದ್ದು ಏನಾದರೂ ಎಕನಾಮಿಕಲ್ ವರ್ಡ್ ಗೊತ್ತಾಗುತ್ತೋ ಇಲ್ಲ, ದುಡ್ಡಿನ ಅವಶ್ಯಕತೆ, ಫೀಸ್ಗೆ ನೀವು ಡಿಗ್ರಿ SLC ಪಾಸಾಗಿ ಕಾಲೇಜಿಗೆ ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನಮ್ಮ ವೇದಿಕೆಗೆ ತಿಳಿಸಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.